ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ರೇಷನ್ ಕಾರ್ಡ್ ಹೊಂದಿದ್ದೀರಾ ಅಂಥವ್ರ ಖಾತೆಗೆ ಕೇಂದ್ರ ಸರ್ಕಾರ 15,000 ನೀಡ್ತಾ ಇದೆ. ಈ ಒಂದು ಯೋಜನೆ ಹೆಸರೇನು ಮತ್ತು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿ ಸಲ್ಲಿಸಲು ಯಾರೆಲ್ಲ ಅರ್ಹರಿರ್ತಾರೆ ಅಂತ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟು ಇದಕ್ಕೆ ಯಾರೆಲ್ಲ ಅರ್ಹರಿರ್ತಾರೆ ಅಂತ ನೋಡೋದಾದರೆ, ಯಾರೆಲ್ಲ ಮರದ ಕೆಲಸ ಮಾಡ್ತಿರ್ತಾರೆ ಅಂಥವ್ರು, ಮತ್ತು ಯಾರೆಲ್ಲ ಗಾರೆ ಕೆಲಸ ಮಾಡೋರು, ನಂತರ ವಿಗ್ರಹನ ತಯಾರು ಮಾಡ್ತಕ್ಕಂಥವ್ರು, ಮತ್ತು ಅಕ್ಕಸಾಲಿಗರು, ಮತ್ತು ಕ್ಷೌರಿಕರು, ಮತ್ತು ಅಗಸರು, ಕಲ್ಲು ಹೊಡಿತಕ್ಕಂಥವ್ರು, ಮತ್ತು ಟೈಲರ್ಗಳು, ಮತ್ತು ಹೂವು ತಯಾರಿಕೆ ಮಾಡ್ತಿರ್ತಕ್ಕಂಥವ್ರು, ಮತ್ತು ಬಲೆ ತಯಾರಕರು, ಮತ್ತು ದೋಣಿ ತಯಾರಕರು, ಕಮ್ಮಾರರು, ಕುಮಾರರು, ಮತ್ತು ಆಯುಧನ ತಯಾರು ಮಾಡ್ತಕ್ಕಂಥವ್ರು, ಮತ್ತು ಆಟಿಕೆ ತಯಾರು ಮಾಡ್ತಿರೋರು, ಇದಕ್ಕೆ ಇಂಥವರು ಅರ್ಹರಿರ್ತಾರೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತ ನೋಡೋದಾದರೆ, ಅರ್ಜಿ ಸಲ್ಲಿಸುವಂಥ ವ್ಯಕ್ತಿಯ ಆಧಾರ್ ಕಾರ್ಡ್ ಇರಬೇಕು. ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಒಂದು ಮೊಬೈಲ್ ನಂಬರ್ ಆ್ಯಕ್ಟಿವ್ ಆಗಿರಬೇಕಂದ್ರೆ ಚಾಲ್ತಿಯಲ್ಲಿರಬೇಕು. ನಂತರ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಇರಬೇಕು. ನಂತರ ನಿಮ್ಮ ಒಂದು ರೇಷನ್ ಕಾರ್ಡ್ ಇರಬೇಕು. ಈಗ ಈ ಒಂದು ಯೋಜನೆ ಹೆಸರು ಬಂದುಬಿಟ್ಟು PM Vishwakarma ಯೋಜನೆ ಅಂತೇಳಿ. ಇದಕ್ಕೆ ರೇಷನ್ ಕಾರ್ಡ್ ಹೊಂದಿರೋರಿಗೆ ಸರ್ಕಾರ ಹೇಗೆ 15,000 ನೀಡುತ್ತೆ ಅಂತಂದರೆ, ಈ ಒಂದು PM Vishwakarma ಯೋಜನೆಗೆ ನೀವೇನಾದರೂ ಅರ್ಜಿನ ಸಲ್ಲಿಸಿದರೆ, ಮಹಿಳೆಯರಾಗಲಿ ಅಥವಾ ಗಂಡು ಮಕ್ಕಳು ಆಗಲಿ, ಇಂಥವರು ಅರ್ಜಿನ ಸಲ್ಲಿಸ್ಬೋದು. ಇದಕ್ಕೆ PM ವಿಶ್ವಕರ್ಮನಲ್ಲಿ ಅರ್ಜಿ ಸಲ್ಲಿಸಿದರೆ ನಿಮಗೆ 3 ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯನ ನೀಡುತ್ತೆ. ಇದಕ್ಕೆ ಅರ್ಜಿನ ಸಲ್ಲಿಸಿದ ನಂತರ ನಿಮಗೆ 5 ದಿನಗಳವರೆಗೆ ಟ್ರೈನಿಂಗ್ ಇರುತ್ತೆ, ಅಂದರೆ ತರಬೇತಿ ಇರುತ್ತೆ. ನಿಮಗೆ ಡೈಲಿ 500-500 ರೂಪಾಯಿ ಸಂಭಾವನೆ ಕೊಡ್ತಾರೆ. ನಂತರ ಆ ಟ್ರೈನಿಂಗ್ನಲ್ಲಿ ನೀವೇನಾದರೂ ಪಾಸ್ ಆದರೆ ನಿಮಗೆ 15,000 ರೂಪಾಯಿವರೆಗಿನ ಟೂಲ್ ಕಿಟ್ ಅಂದರೆ ಉಚಿತವಾಗಿ ಕೊಡ್ತಾರೆ. ನಂತರ ಈಗ ಸಂಪೂರ್ಣವಾದ ಉತ್ಪನ್ನಗಳಿಗೆ ನಿಮಗೆ 15,000 ರೂಪಾಯಿ ಟೂಲ್ ಕಿಟ್ನ ಕೊಡ್ತಾರೆ. ನಂತರ ಇದಕ್ಕೆ ಬಡ್ಡಿ ದರ ಬಂದುಬಿಟ್ಟು 5% ಇರುತ್ತೆ. ಮೊದಲ ಬಾರಿಗೆ ನಿಮಗೆ 1 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಕೊಡ್ತಾರೆ. ನಂತರ ನೀವು 18 ತಿಂಗಳ ಒಳಗಡೆ ಏನಾದರೂ ಈ 1 ಲಕ್ಷ ಸಾಲ ಸೌಲಭ್ಯ ಪಡ್ಕೊಂಡಿರ್ತೀರಲ್ವ, ಇದನ್ನು ನೀವೇನಾದರೂ ರಿಟರ್ನ್ ಅಂದರೆ ಕಟ್ಟಿದರೆ ನಂತರ ನಿಮಗೆ 2 ಲಕ್ಷ ರೂಪಾಯಿ ಸಾಲನ ವಿತರಣೆ ಮಾಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.